ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಹೈಜಾಕ್ ಆಗಿದ್ದ ಪಿಕೆಪಿಎಸ್ ನಿರ್ದೇಶಕರನ್ನು ವಾಪಸ್ ತಂದ ಯಮಕನಮರಡಿ ಪೊಲೀಸರು. ಬೆಲ್ಲದ ಬಾಗೇವಾಡಿ ಖಾಸಗಿ ಕಾರ್ಖಾನೆಯಲ್ಲಿ ರಾತ್ರಿ ಹೈಡ್ರಾಮಾ. ಈಗಾಗಲೇ ಡಿಸಿಸಿ ಬ್ಯಾಂಕ್ ಚುನಾವಣೆ ಗೆಲ್ಲುವ ನಿಟ್ಟಿನಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ, ಮಾಜಿ ಸಂಸದ ರಮೇಶ್ ಕತ್ತಿ ಭಾರಿ ಜಿದ್ದಾಜಿದ್ದಿಗೆ ಬಿದ್ದಿದ್ದು, ಪಾಶಾಪುರ್ ಪಿಕೆಪಿಎಸ್ ಸಂಘದ 6 ಜನ ನಿರ್ದೇಶಕರನ್ನು ಪೊಲೀಸರು ಕರೆತಂದಿದ್ದಾರೆ. ಬೆಲ್ಲದ ಬಾಗೇವಾಡಿ ಗ್ರಾಮದ ಖಾಸಗಿ ಕಾರ್ಖಾನೆಯಲ್ಲಿ ರಾತ್ರಿ ಹೈ ಡ್ರಾಮಾ ನಡೆದಿದ್ದು, ಪಾಶಾಪುರ್ ಗ್ರಾಮದ 6 ಜನ ಪಿಕೆಪಿಎಸ್ ನಿರ್ದೇಶಕರನ್ನು ಪೊಲೀಸರು ಕಾರ್ಖಾನೆಗೆ ಬಂದು ವಾಪಸ್ ಅವರನ್ನು ಪಾಶಾಪುರ್ ಗ್ರಾಮಕ್ಕೆ ಕರೆತಂದಿದ್ದಾರೆ. ಕೆಲ ದಿನಗಳಿಂದ ಕಾಣೆಯಾಗಿದ್ದಾರೆಂದು ಪಿಕೆಪಿಎಸ್ ನಿರ್ದೇಶಕರು ಕುಟುಂಬಸ್ಥರು ದೂರು ನೀಡಿದ ಹಿನ್ನೆಲೆಯಲ್ಲಿ ಕಾರ್ಖಾನೆಗೆ ತೆರಳಿ ವಾಪಸ್ ಕಳಿಸುವಂತೆ ಮನವಿ ಮಾಡಿದ್ದಾರೆ. ಇರುವುದಾದರೆ ಇಲ್ಲಿ ಇರಲಿ, ಒತ್ತಾಯಪೂರ್ವಕವಾಗಿ ಇಟ್ಟುಕೊಳ್ಳುವುದು ಬೇಡ, ಅವರ ಹೇಳಿಕೆ ನೀಡಿದರೆ ಮಾತ್ರ ಬಿಟ್ಟು ಹೋಗುತ್ತೇನೆ ಎಂದು ಸಿಪಿಐ ಸಾಹೇಬರು ಹೇಳಿದಾಗ ನಿರ್ದೇಶಕರು ಪೊಲೀಸರ ಜೊತೆ ಹೋಗಲು ಒಪ್ಪಿಕೊಂಡಿದ್ದಾರೆ. ನಂತರ ಪೊಲೀಸರು ಜೊತೆ ಪಾಶಾಪುರ ಗ್ರಾಮಕ್ಕೆ ನಿರ್ದೇಶಕರು ತೆರಳಿದ್ದಾರೆಂದು ತಿಳಿದು ಬಂದಿದೆ. ರಾಮಗೌಡ ಪಾಟೀಲ್, Prajarajya Kannada News, Pashapur.
ಏನ್ ತಗೋಬೇಡ.
ಆಯ್ತು, ಹೋಗಿರಿ ನೀವು. ನಿಮ್ಮವ್ರು ಬಂದಾರ? ಯಾರು ಇವ್ರವ್ರು? ಯಾರು?
ನುಡಿ ನಾ ನಡೆಸಿದಂಥ ಸಂಸ್ಥೆಗಳ ಅಭಿವೃದ್ಧಿ ಅದೇ ನನಗೆ ಶ್ರೀರಕ್ಷೆ. ಅವ್ರಿಗೆ ಏನ ನಾವು ಜಬರ್ದಸ್ತಿ ಮಾಡಂಗಿಲ್ಲ. ಚಲೋ ಯಾರು ಅನ್ನಿಸ್ತಾರೆ. ಈಗ 25, 27 ವರ್ಷ ಅವ್ರು ನಡೆಸಿದಾರೆ. ಈ ಕಾಲ ಕ್ರಮೇಣವಾಗಿ ಬದಲಾದ ವ್ಯವಸ್ಥೆಗಳಲ್ಲಿ ಬೇರೆದವ್ರಿಗೆ ಅವಕಾಶ ಕೊಡ್ಬೇಕು. ಇದು ಭಾರತ ದೇಶ ಪ್ರಜಾಪ್ರಭುತ್ವ ದೇಶ ಇರೋದ್ರಿಂದ ಮೇಲೆ ಮೇಲೆ ಜನರ ಅಭಿಪ್ರಾಯಕ್ಕೆ ಬಿಡ್ಬೇಕು. ನಾವು ಒಂದು ಸಲ ಹೋಗ್ಬೇಕು. 25 ವರ್ಷ, 26 ವರ್ಷ ಆದ ನಂತರ ಒಂದು ಚುನಾವಣೆಗೆ ಹೋದ್ರೆ ತಪ್ಪೇನಿಲ್ಲ. ಬೇರೆದವರು ಭಾಗವಹಿಸಲೇಬಾರ್ದು, ಬೇರೆದವ್ರು ನಿಲ್ಲೇಬಾರ್ದು ಅಂತ ಏನು ಇಲ್ಲಲ್ಲ.